ನಮಸ್ಕಾರ ಸ್ನೇಹಿತರೆ, ಖಟಿಕ ಸಮಾಜ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರಿಸುವ ಮತ್ತು ಇವರ ಬೇಡಿಕೆಗಳ ಬಗ್ಗೆ ಮೂರು ಆರು ಇಪ್ಪತ್ತು ಇಪ್ಪತ್ತೈದರಂದು ಡಿ ಸಿ ಧಾರವಾಡ ಇವರಲ್ಲಿ ಮನವಿ ಸಲ್ಲಿಸಲಾಯಿತು. ಈ ಮನವಿಯಲ್ಲಿ ಡಿ ಸಿ ಧಾರವಾಡ ಇವರಲ್ಲಿ ಬಂದಂಥ ನಮ್ಮ ಸಮಾಜ ಬಾಂಧವರೆಂದರೆ ನಾನು ಅಭಿಷೇಕ್ ಬಿಳೀಕರ್ ಮತ್ತು ನಾಗೇಶ್ ಯಲ್ಲಪ್ಪ ಮಾನ್ಕರ್ ಧಾರವಾಡ, ರಾಮಚಂದ್ರ ಹನುಮಂತ್ ಧಾರವಾಡ, ಜೀವನ್ ಬಲರಾಮ್ ಮಾನ್ ಮಾನ್ಕರ್ ಧಾರವಾಡ, ರಾಜೇರಾಮ್ ಕಲಾಲ್ ಹುಬ್ಳಿ, K Govindaraj Hubli, Royal Rakesh H Hanumantkar Dharwad, Shakuntala S Kalal, Shweta D Bujarkar, Vidya Yallanni Mahendrakar ಇವರೆಲ್ಲರೂ ಹುಬ್ಬಳ್ಳಿದವರು. Raghavendra H Dongrekar, R M Badankar, Manjunath Jorapur, Udaya Kalal, Pramod S Kalal ಇವರು ಧಾರವಾಡದವರು. ವಾಸುದೇವ್ ಮೋಟೇಕರ್ ಅಧ್ಯಕ್ಷರು ಧಾರವಾಡ, ಪ್ರೇಮ್ ದರ್ಶನ್ ವಿಲಾಸ್ ಪ Jorapur Dharwad, Dhanraj S Kotekar, D B Motekar Dharwad, Vinayak Ankush Kani Ranebennur. ನಮ್ಮ ಖಟಿಕ ಸಮಾಜದ ಸಮಾಜ ಬಾಂಧವರು ನಮ್ಮ ಖಟಿಕ ಸಮಾಜದ ಬಾಂಧವರು ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ನೀಡುತ್ತಿರುವುದು. ಡಿ ಸಿ ರವರಿಗೆ ಮನವಿ ಪತ್ರ ಸಲ್ಲಿಸುತ್ತಿರುವ ಛಾಯಾಚಿತ್ರ. ಜಿಲ್ಲಾಧಿಕಾರಿ ಧಾರವಾಡ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಕುಲಶಾಸ್ತ್ರ ಅಧ್ಯಯನ ಶಿಫಾರಸಿನಂತೆ ಸರ್ಕಾರಕ್ಕೆ ಗಮನ ತರಲು ಕೇಳಿಕೊಳ್ಳಲಾಯಿತು.
ಇದು ನಮ್ಮದು ಸಣ್ಣ ಸಮಾಜ.
ಇದು ಯಾರಿಗೆ ಕೊಡಿಸ್ಬೇಕು?
ಈಗ ನಾವು ಒಂದು ಸೇಮ್
ಸೇಮ್ ಒಂದು ಕೆಲಸ ಮಾಡ್ತೀನಿ, ಇನ್ನೊಂದು ಪತ್ರ ಬರುತ್ತೆ ಮೇಲೆ ನಮ್ಮ ಎದುರುಗಡೆ ಒಂದು ಪತ್ರ ತಗೊಳ್ಳಿ ಹೆಸರು, ಮಾನ್ಯ ಮುಖ್ಯಮಂತ್ರಿಗಳು ಬರೆದು ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ನಾವು ಕಳಿಸ್ತೀವಿ.
ಒಂದು ಐದು
ಇದು ನಮ್ಮ ಹತ್ರ ಉಳ್ಕೊಳ್ಳಿ.
ಎರಡು ಎರಡು ಪತ್ರ
ಆಯ್ತು, ಸಾಕು.
ಒಂದು ನಲ್ವತ್ತು ವರ್ಷದಿಂದ ನಾವು ಕರೆಕ್ಟ್ ಮಾಡಕ್ಕೆ ಬಂದ್ವಿ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಎಲ್ಲನೂ ಎಸ್ ಸಿ ರೆಕಮೆಂಡೇಶನ್ ಆಗುತ್ತೆ.
ಅದೇ ಎಷ್ಟೊಂದು ಕಮಿಟಿಗಳದ್ದು
ಮತ್ತು ಕುಲಶಾಸ್ತ್ರ ಅಧ್ಯಯನ ಹನ್ನೆರಡು ಹನ್ನೆರಡರಾಗ ಆದರೂ ಹದಿಮೂರು ವರ್ಷ ಸೂರ್ಯವಂಶ ಇನ್ನೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ.
ಕುಲಶಾಸ್ತ್ರೀಯ ಅಧ್ಯಯನ, ಶ್ರೀ ಡಿ ಕೆ ನಾಯ್ಕರ ಶಿಫಾರಸು ಮತ್ತು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಯವರ ಶಿಫಾರಸುಗಳನ್ನು
ಹೀಗಾಗಿ ನಿಮ್ಮ ಕಡೆಯಿಂದನೂ ಒಂದು ಎರಡು ಸಾವಿರ ಹನ್ನೆರಡರಲ್ಲಿ ಎರಡು ಸಾವಿರ ನಾಲ್ಕರಲ್ಲಿ ನಿಮ್ಮಿಂದ ಒಂದು ಅಭಿಪ್ರಾಯ ಅದೊಂದು ನಿಮ್ಮ ಅನುಕೂಲದಲ್ಲಿ ಮಾಡಿ ಎರಡು ಸಾವಿರ ನಾಲ್ಕರಲ್ಲಿ ನಾ ಐದು ನೋಡಿ
ಪರಿಶಿಷ್ಟ ಜಾತಿಗೆ ಸೇರಿಸಲು ಶಿಫಾರಸು ಮಾಡಿರುತ್ತಾರೆ. ಅದರಂತೆ ಕ್ರಮ ಕೈಗೊಳ್ಳಲು ವಿನಂತಿಸಲಾಯಿತು ಮತ್ತು ಇವುಗಳನ್ನು ಸರ್ಕಾರಕ್ಕೆ
ಕಳಿಸ್ತೀನಿ.
ಈ ಹಾವೇರಿಯಿಂದ
ಗಮನಕ್ಕೆ ತರಲು ವಿನಂತಿಸಲಾಯಿತು.
ಎರಡು ಸಾವಿರ ನಾಲ್ಕರಿಂದ ಹೋಗಿರ್ತಾರೆ. ಹಾಂ, ಅದನ್ನ ನೋಡಿ ಚೆಕ್ ಮಾಡಿರಿ. ನಾನು ನಿಮ್ಮ ನಿಮ್ಮ ರೆಕಮೆಂಡೇಶನ್ ನಾನು ಬರ್ದೇನೆ. ನಾನು
ಇನ್ನೊಂದು ಸಂಶೋಧನೆ
ಇದೆ ಇದು ನೀವು ನೀವು ಕಳಿಸಿದ್ದು ಎರಡು ಸಾವಿರ ಎರಡರಲ್ಲಿ ಜಿಲ್ಲಾಧಿಕಾರಿ ನೀವು ರೆಕಮೆಂಡ್ ಮಾಡಿದ್ದೀರಿ. ಈ ಒಂದು ಪರಿಶಿಷ್ಟ ಈ ಖಾಟಿಕ ಜನಾಂಗವನ್ನು ಪರಿಶಿಷ್ಟ ಸೇರಿಸ್ರಿ, ಎಲ್ಲ ಒಂದು ಇಥೋಗ್ರಫಿ ಎಲ್ಲ ನೋಡಿಕೊಂಡು ಅದೊಂದೊಂದು ನಿಮ್ಮ ಕಾಪಿ ಒಂದು ಇದು ನಮ್ಮದು ರಿಕ್ವೆಸ್ಟ್, ಪರ್ಸ್ನಲ್ ರಿಕ್ವೆಸ್ಟ್.
Thank you.
ನಾನು ಹೇಳೋದು ಒಂದು ನಲ್ವತ್ತು ವರ್ಷದಿಂದ ನಾವು ಫೈಟ್ ಮಾಡಕ್ಕೆ ಬಂದ್ವಿ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಎಲ್ಲ
ಅದೇ ಎಷ್ಟೊಂದು ಕಮಿಟಿಗಳದ್ದು ರೆಕಮೆಂಡೇಶನ್ಸ್.
ಜಿಲ್ಲಾಧಿಕಾರಿ ಕಚೇರಿಗೆ ಮನವಿಯನ್ನ ಮತ್ತು ಅದರದ ಎಲ್ಲ ಕಾಗದ ಪತ್ರಗಳನ್ನು ಸಲ್ಲಿಸಲಾಯಿತು.
ಫಾರ್ವರ್ಡಿಂಗ್ ಕಳಿಸ್ತಾರೆ. ಅಲ್ಲಿ ಎಲ್ಲಿ ನೋಡ್ರಿ.
ನಮ್ಮ ಜನರು ಇಂದಿಗೂ ಕುರಿ ಮೇಕೆ ಸಾಕಿದ ಜೀವನ ಶೈಲಿಯಲ್ಲಿ ಬಾಳುತ್ತಿದ್ದಾರೆ. ಆರ್ಥಿಕ, ಸಾಮಾಜಿಕ, ರಾಜಕೀಯವಾಗಿ ಹಿಂದುಳಿದವರಾಗಿ ವಾಸಿಸುತ್ತಿದ್ದಾರೆ. ಉದ್ಯೋಗ, ಶಿಕ್ಷಣ, ಆಹಾರ, ಉಡುಪು ಇವೆಲ್ಲ ಕ್ಷೇತ್ರಗಳಲ್ಲಿ ತಾರತಮ್ಯ ಎದುರಾಗುತ್ತಿದೆ. ಇವರೆಲ್ಲ ಕಾರಣಗಳಿಂದ ನಾವು ಎಸ್ ಸಿ ಸೌಲಭ್ಯದಿಂದ ವಂಚಿತರಾಗುತ್ತಿದ್ದೇವೆ. ಈ ಅನ್ಯಾಯದ ವಿರುದ್ಧ ನಮ್ಮ ಧ್ವನಿ ಎತ್ತಬೇಕಾಗಿದೆ. ಶ್ರೀ ಕೆ ಜಯಪ್ರಕಾಶ್ ಹೆಗಡೆ ನೇತೃತ್ವದ ಆಯೋಗ ಎರಡ್ ಸಾವಿರದ ಹದಿನೈದರ ದತ್ತಾಂಶದ ಆಧಾರದ ಮೇಲೆ ವರದಿ ನೀಡಿದೆ. ಈ ವರದಿಯಲ್ಲಿ ಹನ್ನೊಂದು ಉಪನಾಮಾಂಕಿತ ಸಮುದಾಯಗಳನ್ನು ಕೆಟಗರಿ ಒನ್ ಎ ಶಿಫಾರಸು ಮಾಡಲಾಗಿದೆ. ಅದರ ನಡುವೆ ನಮ್ಮ ಸಮಾಜದ ಹೆಸರು ಕೂಡ ಇದೆ. ಇದು ಸ್ವಾಗತಾರ್ಹವಾದ ಕೆಲಸ. ಆದರೆ ಜನಗಣತಿಯಲ್ಲಿ ಬಹುಮಟ್ಟದ ಲೋಪಗಳಿವೆ. ನಮ್ಮ ಜನಸಂಖ್ಯೆ ತಪ್ಪಾಗಿ ತೊಂಬತ್ತೇಳು ಸಾವಿರದ ಎಂಟುನೂರ ಹದಿನೇಳು ಎಂದು ತೋರಿಸಲಾಗಿದೆ. ನಿಜವಾಗಿಯೂ ನಾವು ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯಲ್ಲಿ ಇದ್ದೇವೆ. ಕ್ರಮ ಸಂಖ್ಯೆ ಹದಿನೆಂಟರಲ್ಲಿ ಕಟಿಕ, ಖಾಟಿಕ, ಆರ್ಯ, ಅರೇಕಸಾಯಿ, ಅರೇಕಟಿಕಲು, ಕಲಾಲ್ ಕಟಿಕ, ಕಸಬ, ಕಸಾಯಿ, ಮರಟ್ಟಿ, ಸೂರ್ಯವಂಶತ್ರಿಯ, ಕಟುಕ, ಕಟುಗ ಹನ್ನೊಂದು ನಾಮಾಂಕಿತ ನಾಮಗಳೊಂದಿಗೆ ನಾವು ಎರಡು ಲಕ್ಷ ಜನರು ಇದ್ದೇವೆ.
ಈ ಹಿಂದೆ ಚಿನ್ನಪ್ಪ ರೆಡ್ಡಿಯವರ ವರದಿ ಮೇಲೆ ನಾವು ಕೆಟಗರಿ ನಾಲ್ಕು ಒಂದ್ ನಾ ಒಂದರಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಪಡೆಯುತ್ತಿದ್ದೆವು. ಈಗ ಕಾಂತರಾಜು ಆಯೋಗನವರು ನಾಲ್ಕ ನಮ್ಮ ಕೆಟಗರಿ ಒನ್ ಎಗೆ ನಾಲ್ಕರಿಂದ ಆರು, ಒನ್ ಬಿಗೆ ಇದೊಂದು ಹೊಸದು ಹನ್ನೆರಡು ಮಾಡಿದ್ದಾರೆ. Category one A the commission recommended six percent reservation. Our demand our recommend our demand is eight percent. Another category one B created given twelve percent. ನಮ್ಮ ಜನಾಂಗವನ್ನು ಕೆ ಕೆಟಗರಿ ಒಂದರಲ್ಲಿ ಸೇರ್ ಒನ್ ಎರಲ್ಲಿ ಸೇರ್ಪಡಿಸಿದ್ದಾರೆ. ನಮ್ಮ ಪ್ರಮುಖ ಬೇಡಿಕೆಗಳು ಇಂತಿವೆ. ನಮ್ಮ ಜನಸಂಖ್ಯೆಯನ್ನು ಎರಡು ಲಕ್ಷಕ್ಕೆ ಎಂದು ತಿದ್ದುಪಡಿ ಮಾಡಬೇಕು. ಶಿಫಾರಸಿನ ಮೀಸಲಾತಿ ಶೇಕಡಾವಾರು ಆರರಿಂದ ಎಂಟಕ್ಕೆ ಏರಿಸಬೇಕು. ಕೆಟಗರಿ ಒಂದರಲ್ಲಿ ಅಳವಡಿಸದ ಕೆನೆಪದರ ನೀತಿಯನ್ನು ತೆಗೆದುಹಾಕಬೇಕು. ಕೆಟಗರಿ ಕೆಟಗರಿಯಲ್ಲಿ ಖಾಟಿಕ್ ಮತ್ತು ಖಾಟಿಕ್ ಪ್ರತ್ಯೇಕವಾಗಿ ಈ ಆಯೋಗದವರು ತೋರಿಸಬೇಕು. ಕುಲಶಾಸ್ತ್ರೀಯ ಅಧ್ಯಯನ ಸೆಪ್ಟೆಂಬರ್ ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ಜಾತಿಯನ್ನು ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಲು ಶಿಫಾರಸು ಮಾಡಿದೆ. ನಮ್ಮ ಜಾತಿಗೆ ಯಾವುದೇ ನಿಗಮ ಇಲ್ಲ, ತುರ್ತಾಗಿ ನಿಗಮ ಸ್ಥಾಪನೆ ಆಗಬೇಕು. ಹಾಗಾಗಿ ನಮ್ಮ ಜಾತಿಯನ್ನು ಪರಿಶಿಷ್ಟ ಜಾತಿಯಲ್ಲಿ ಸೇರ್ಪಡೆಯಾಗಬೇಕು. ಎಲ್ಲ ಸಮಾಜ ಬಾರು ಬಾಂಧವರು ಮುಂದಿನ ಹೋರಾಟಗಳಲ್ಲಿ ಭಾಗವಹಿಸಿರಿ. ಜಾತಿಯ ಪರಿಭಾಷೆಗೆ ನ್ಯಾಯ ನೀಡಿದಾಗ ಮಾತ್ರ ಸಮಾನತೆ ಸಾಧ್ಯ. ಖಾಟಿಕ್ ಸಮಾಜ ಸಮಾಜಕ್ಕೂ ಹಕ್ಕು ಬೇಕು. ವರ್ಗೀಕರಣ ಸರಿಯಾ ಸರಿಯಾದರೆ ಸವಲತ್ತು ಎಲ್ಲರದು. ಸರಿಸಮಾನ ಸಮಾನ ಬಾಳು ಎಂಬಂತೆ ಎಲ್ಲರಿಗೂ ಸಮಾನವಾಗಿ ಸರ್ಕಾರದಿಂದ ಸೌಲಭ್ಯ ನೀಡಬೇಕಾಗಿದೆ. ಮೂರು ಆರು ಇಪ್ಪತ್ತು ಇಪ್ಪತ್ತರಂದು ಜಿಲ್ಲಾಧಿಕಾರಿಯ ಕಚೇರಿಯಲ್ಲಿ ಮೀಟಿಂಗ್ನಲ್ಲಿ ಭಾಗವಹಿಸಿ ತಮ್ಮ ಅನುಭವಗಳನ್ನು, ತೊಂದರೆಗಳನ್ನು ಸಮಾಜ ಬಾಂಧವರು ಹಂಚಿಕೊಂಡರು. ಹುಬ್ಬಳ್ಳಿ, ಧಾರವಾಡ, ರಾಣೆಬೆನ್ನೂರು ಇತರೆ ಊರಿನ ಸಮಾಜ ಬಾಂಧವರು ವಿಚಾರ ವಿನಿಮಯ ಮಾಡಿಕೊಂಡರು. ಡಿ ಸಿ ಧಾರವಾಡದವರಿಗೆ ಮನವಿ ಪತ್ರವನ್ನು ಈ ಫಾರ್ಮೇಟಿನಲ್ಲಿ ಸಲ್ಲಿಸಲಾಗಿದೆ. ಎರಡ್ ಸಾವಿರದ ಹನ್ನೆರಡರ ಕುಲಶಾಸ್ತ್ರೀಯ ಅಧ್ಯಯನ ಶಿಫಾರಸು ಏನು ಏನು ಅನ್ನುತ್ತದೆ ಅಂದರೆ, ಖಟಿಕ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರಿಸಲು ಶಿಫಾರಸು ಮಾಡಲಾಗಿದೆ. ಒಂಬತ್ತು ರಾಜ್ಯಗಳಲ್ಲಿ ಎರಡು ಕೇಂದ್ರಾಡಳಿತಗಳಲ್ಲಿ ಈಗಾಗಲೇ ಖಟಿಕ್ ಜಾತಿಯು ಪರಿಶಿಷ್ಟ ಜಾತಿಗೆ ಸೇರಿದ್ದು ಇರುತ್ತದೆ. ಯಾಕೆ ನಮ್ಮ ಕರ್ನಾಟಕಕ್ಕೆ ತಾರತಮ್ಯ?
ಈ ವಿಡಿಯೋವನ್ನು ಮೆಚ್ಚಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ನಮ್ಮ ಧ್ವನಿ ಸರ್ಕಾರದ ಕಿವಿಗೆ ಬಿದ್ದರೆ ಮಾತ್ರ ನ್ಯಾಯ ಸಿಕ್ಕಂತೆ. ಈ ಹೋರಾಟದ ಸಮಾಜದ ಪ್ರತಿಯೊಬ್ಬರದು ನೀವು ಭಾಗಿಯಾಗಬೇಕು. ನ್ಯಾಯಯುತ ಹೋರಾಟಕ್ಕೆ ಕೈ ಜೋಡಿಸೋಣ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಖಾಟಿಕ್ ಸಮಾಜ್.